ಸರ್ ಮೈಸೂರು ಸುಂದರ್ ಅವರೇ ನಮಸ್ತೆ. ತಾವು ರೀಸೆಂಟಾಗಿ ಯಾವ ಫಿಲಮ್ ಮಾಡಿರ್ಬೋದು ಸರ್ ಇವಾಗ?
ಈಗ ನಾನು ಮಾವುತ ಸಿನಿಮಾ ಮಾಡಿದ್ದೀನಿ. ಮುಂದಿನ ತಿಂಗಳು ಅಂದರೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಜನವರಿಯಲ್ಲಿ ಮೂವತ್ತನೇ ತಾರೀಕು ಸಿನಿಮಾ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಒಂದು ನನಗೆ ಉತ್ತಮವಾದಂಥ ಪಾತ್ರವನ್ನು ನಮ್ಮ ಲಕ್ಷ್ಮೀಪತಿ ಬಾಲಾಜಿಯವರು ಕರೆಸಿ, ಅವರೇ ನಿರ್ಮಾಪಕರು ಹಾಗೂ ಹೀರೋ, ಮತ್ತು ರವಿಶಂಕರ್ ನಾಗ್ ಅಂತ ಹೇಳಿ ಡೈರೆಕ್ಟರ್ ಸಾರು, ಅವರು ನನ್ನನ್ನು ಕರೆದು ಮೈಸೂರು ಸುಂದರ್ ಅವರು ಈ ಪಾತ್ರ ಮಾಡಬೇಕು ಅಂತ ಹೇಳಿ ಹಲವಾರು ಕಲಾವಿದರುಗಳನ್ನ ಹಾಕ್ಕೊಂಡು ಸಿನಿಮಾವನ್ನು ಮಾಡಿದ್ದಾರೆ. ರಿಲೀಸಿಗೆ ರೆಡಿಯಾಗಿದೆ, ಎಲ್ಲ ಕಾರ್ಯಗಳು ಮುಗಿದಿದೆ. ಥ್ರಿಲ್ಲರ್ ಮಂಜು ಸರು ಒಳ್ಳೆ ವಿಲನ್ ರೋಲ್ ಮಾಡಿದ್ದಾರೆ. ಅಷ್ಟರಲ್ಲೇ ಪದ್ಮವಸಂತಿ ಅವ್ರು ಮಾಡಿದ್ದಾರೆ, ನಂಜು ಸಿದ್ದಪ್ಪ ಅವ್ರು ಮಾಡಿದ್ದಾರೆ, ಅಭಿ ಅಂತ ನಮ್ಮ ಗೋಪಾಲ್ಪುರದ ಹುಡುಗ ಅವನು ಮಾಡಿದ್ದಾನೆ, ಗುರು ಅಂತ ಮಾಡಿದ್ದಾರೆ, ಆಮೇಲೆ ಮಿರ್ಲೆ ಮಂಜುನಾಥ್ ಅಂತ ಮಾಡಿದ್ದಾರೆ, ಆಮೇಲೆ ಹೀರೋಯಿನ್ಸ್ಗಳು ಮಾಡಿದ್ದಾರೆ. ಎಲ್ಲರೂ ಕೂಡ ತುಂಬ ಅಚ್ಚುಕಟ್ಟಾಗಿ. ಆಮೇಲೆ ಕೆ ಕೆ ಅನ್ನುವಂಥ ಒಂದು ವಿಲನ್ ಪಾತ್ರಧಾರಿ ಮಾಡಿದ್ದಾನೆ. ಈ ನಂದು ಕೂಡ ಒಂದು ಈ ಅಜ್ಜಯ್ಯ ಅಂದರೆ ದೇವ್ರ ಗುಡ್ಡಪ್ಪನ ರೋಲು ಭಾಳ ಅದ್ಭುತವಾಗಿದೆ. ಆ ಆ ಸೀನ್ ಮಾಡಬೇಕಾದ್ರೆ ನನಗೆ ಗಂಟ್ಲು ಹದಿನೈದು ದಿವಸ ನನ್ನ ಗಂಟ್ಲು ಕಟ್ಕೊಂಡ್ಬಿಡ್ತು. ಅದ್ರ ನೆಕ್ಸ್ಟ್ ವಾಯ್ಸ್ ಡಬ್ಬಿಂಗ್ ಹೋಗಿದ್ದೀನಿ ಸರ್. ನನ್ನ ವಾಯ್ಸ್ ಡಬ್ಬಿಂಗ್ ಹೋಗಿ ವಾಯ್ಸ್ ಡಬ್ಬಿಂಗ್ ಮಾಡ್ತಾ ಇದ್ದೀನಿ, ನೋಡಿದ ತಕ್ಷಣ ನನ್ನ ಒಂಥರ ತಲೆ ಗಿರ್ರ್ ಅಂದ್ಬಿಡ್ತು ನನಗೆ ರಿಯಾಲಿಟಿ ನೋಡ್ಬಿಟ್ಟು. ಅವತ್ತು ಏನಪ್ಪ ಅಂದರೆ ಒಂದೇ ಒಂದು ದುಃಖದ ಸಂಗತಿ ಅಂದರೆ ನನ್ನ ತಾಯಿಯವರು ವಾಯ್ಸ್ ಡಬ್ಬಿಂಗ್ ಅವತ್ತೇ ತೀರೋಗಿದ್ರು.
ತಿರುಗು
ನಾನು ಸಿನಿಮಾಗೆ ಮಾನ್ಯತೆ ಕೊಟ್ಟು ಸಿನಿಮಾನ ಮಾಡಿ ಬಂದೆ ಸರ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ,
ನಿಜವಾದ ಕಲೆಗಾರರ ಒಂದು ಲಕ್ಷಣ ಅದು. ಇರಲಿ.
ನನಗೆ ಗೊತ್ತಿರೋದು ಒಂದೇ, ನನಗೆ ಜನ್ಮ ಕೊಟ್ಟ ತಾಯಿ ನನ್ನ ತಾಯಿ ಆದ್ರೂ ನನಗೆ ಹೆಸರು ಕೊಟ್ಟದ್ದು ಕಲಾದೇವತೆ ಸಿನಿಮಾ ಚಿತ್ರರಂಗ. ಆದರೆ ಹಾಗಾಗಿ ನನಗೆ ಅದನ್ನು ಮಾಡಬೇಕಾದ್ರೆ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ತಾಯಿ ಅವ್ರು ತೀರೋಗಿದ್ದಾರೆ ಅಂತಂದರೂ ಕೂಡ ನಾನು ಮಾಡಿಬಂದೆ. ಸಿನಿಮಾ ಅಂದರೆ ಅಷ್ಟು ಪ್ರಾಣ.
ಯಾವ ಫಿಲಮ್ ಸರ್ ಅದು?
ಮಾವುತ ಸಿನಿಮಾ ನೆಕ್ಸ್ಟು ರಿಲೀಸ್ ಇದೆ, ನೆಕ್ಸ್ಟು ರಿಲೀಸ್ ಇದೆ ಮೂವತ್ತನೇ ತಾರೀಕು.
ಮಾವುತ ಸರ್. ಹಾಂ ಹಾಂ. ಓ, ಅವತ್ತೇ ನಿಮ್ಮ ತಾಯಿ ತೀರ್ಕೊಬಿಟ್ರು.
ಖಂಡಿತ ಸರ್. ವಾಯ್ಸ್ ಡಬ್ಬಿಂಗ್ ಹೋಗಿದ್ದೀನಿ ಸರ್ ಬೆಂಗಳೂರಿಗೆ.
ಹಾಂ
ಹೋಗಿ ಅಲ್ಲಿ ಮಾಡ್ತಾ ಇದ್ದೀನಿ, ಫೋನ್ ಬಂತು.
ಹಾಂ ಹ್ಞೂ
ಅಲ್ಲಿ ಫೋನು ತೆಗಿಯುವಂಗಿಲ್ಲ, ಆಮೇಲೆ ತೆಗೆದು ನೋಡ್ತೀನಿ ಕೇಳಿದೆ, ಸುಂದರ್ ಹಿಂಗೆ ನಿಮ್ಮ ತಾಯಿ ತೀರೋಗ್ಬಿಡೋರೆ ಗಣ ಸುಂದರ ಅಂದರು.
ಹಾಂ
ಇಲ್ಲಿ ಡಬ್ಬಿಂಗ್ ಬಂದಿದ್ದೀನಿ, ಆ ಡಬ್ಬಿಂಗ್ನ ನಾನು ಮುಗಿಸ್ಲೇಬೇಕು.
ಹಾಂ
ಯಾಕಂದರೆ ನಮ್ಮ ನರಸಿಂಹರಾಜ್ ಅವರು ಕೂಡ ಅವ್ರ ತಾಯಿಯವರು ತೀರೋಗಿದ್ದಾಗ ನಾನು ಹೋಗಿ ಏನು ಎದ್ದು ಕುಣ್ಸೋಕ್ಕಾಗೋದಿಲ್ಲ, ನಾನು ನಿರ್ಮಾಪಕರಿಗೆ ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು ಅಂತ ಮಾಡಿದಂಥ ಮಹಾನ್ ಭಾವರು ಕಲಿಸ್ಕೊಟ್ಟಂಥ ಒಂದು ಇದು ಕಲೆನೇ ದೇವರು ಅಂತ ನಮ್ಮ ಅಣ್ಣವರು ವಿಷ್ಣುವರ್ಧನ್ ಸರ್, ಅಂಬರೀಷ್ ಅಣ್ಣವರು ಪ್ರತಿಯೊಬ್ಬರೂ ಕೂಡ ಸಿನಿಮಾಗೆಗೋಸ್ಕರನೇ ಮಾಡಿ ಪ್ರಾಣನ ಬಿಟ್ಟಂಥ ಒಂದು ಪುಣ್ಯಾತ್ಮರು.
ತೀರೋದು
ಅವರ ಸ ಸಮ್ಮುಖದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಸಿನಿಮಾನ ಯಾವತ್ತೂ ನಾವು ಪ್ರೀತಿಸ್ತೀವಿ. ಆದರೆ ಕಲಾವಿದನ ಬಾಳು ಕಣ್ಣೀರಿನ ಗೋಳು ಅನ್ನೋದಕ್ಕೆ ಇದು ನಾನು ಸಾಕ್ಷಿ.
ನೀವೇ ಸಾಕ್ಷಿ. ಹೌದು ಹೌದು.
ಯಾಕೆಂದರೆ ನೋವಿದೆ, ಸಾಕಷ್ಟು ಸಿನಿಮಾಗಳಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಬೇರೆ ಕೂಲಿ ಕೆಲಸ ಮಾಡೋಕ್ಕೆ ಹೋಗೋಕೆ ಆಗ್ತಾಯಿಲ್ಲ ನನ್ನ ಕೈಲಿ.
ಹ್ಞೂ ಹ್ಞೂ
ಹಾಗಾಗಿ ನನ್ನ ತನನ ಖಂಡಿತವಾಗಿ ಸರ್, ನನ್ನ ತನನ ನಾನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ.
ಕಲೆಯಲ್ಲಿ ತೊಡಸ್ಕೊಬಿಟ್ಟಿದ್ದೀರಿ, ಕಲೆಯಲ್ಲಿ ತೊಡಸ್ಕೊಬಿಟ್ಟಿದ್ದೀರಾ. ಹಾಂ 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 ಹೌದೌದು.
ಹಣ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಕಲೆ ಎಲ್ಲಿಂದ ಬರುತ್ತೆ ಸರ್? ಕೆ ಜಿ ಎಫ್ ಮೂವಿಲಿ ಮಾಡಿದ್ದೀನಿ ಸರ್.
ಹ್ಞೂ
ಆ ಕೆ ಜಿ ಎಫ್ ಮೂವಿ ಬಗ್ಗೆ ನಿಮಗೆ ನಾನು ಹೇಳಿದ್ರೆ ಏನು ಅನ್ನಿಸ್ತದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ ಸರ್.
ಈ ನೋವಲ್ಲಿ ಅದನ್ನು ಒಂದು ಸ್ವಲ್ಪ ತಿಳಿಸ್ಕೊಡ್ಬೋದಾ, ಯಾವ ಥರ ಆ್ಯಕ್ಟಿಂಗ್ ಮಾಡಿದ್ದೀರಿ ಅಂತ?
ಖಂಡಿತವಾಗಿ ಸರ್, ನೋವು ನಲಿವು ಇದ್ದೇ ಇರ್ತದೆ ನೋಡಿ ಸರ್.
ಹಾಂ ಹಾಂ
ನಾನು ಖಂಡಿತವಾಗಿ ಈಗ ನೋಡಿ ಆ ನೋವನ್ನ ಮರೆತು ನಾನು ಆ್ಯಕ್ಟಿಂಗ್ ಮಾಡಿ ತೋರಿಸ್ತೀನಿ. ಹದಿನೈದು ವರ್ಷದ ನಿನ್ನ ಕೈ ಮಾಡೋಕೆ ನಿನ್ನ ಕೈಲಿ ಮಾಡೋಕ್ಕಾಗ್ದಿರೋ ಕೆಲಸನ ನಿನ್ನ ಮಗ ಒಂದೇ ಒಂದಿನ ಮಗು ಮಾಡಿ ಮುಗಿಸಿದ್ದಾನೆ. ನನ್ನ ಮಗ ಎಲ್ಲಿದ್ದಾನೆ? ನೇತಾಕಿದ್ದಾರೆ. ಅವನಲ್ಲ, ನನ್ನ ಮಗ ಅವನ ಮುಂದೆನೇ ಇದ್ದಾನೆ. ಇದು ನನ್ನ acting.
thank you thank you sir, thank you.
ಹಾಗೆ ಖಂಡಿತವಾಗಿ ಸಿನಿಮಾ ಮುಂದಿನ ತಿಂಗಳು ಜನವರಿ ಮೂವತ್ತನೇ ತಾರೀಕು ಮಾವುತ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ನೋಡಿ, ಆಶೀರ್ವದಿಸಿ. ಹಾಗೆ ಕನ್ನಡ ಚಿತ್ರವನ್ನು ಸಿನಿಮಾ ಥಿಯೇಟ್ರಲ್ಲೇ ಹೋಗಿ ನೋಡಿ, ಬೆಳೆಸಿ ಉಳಿಸಿ. ಹಾಗೆ ನಮ್ಮ paripoorna kannada News Chanel ಕೂಡ ಇದೆ, ಅದರಲ್ಲಿ ಈ ವಿಡಿಯೋ ಬರುತ್ತೆ. ಪ್ರತಿಯೊಬ್ಬರು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪತ್ರಿಕೆನ ತಗೊಂಡು, ಪತ್ರಿಕೆನೂ ಕೂಡ ಇದೆ. ನಾನು ಕೂಡ ಮೊನ್ನೆ ನನಗೆ ಪರಿಚಯ ಆದರು ಸಾರು, ಅವರು ನಾನಿದ್ದಂಥ ಅವತಾರ ನೋಡಿ ಇವನು ಯಾರ ಪೇಷೆಂಟು ಹಾಸ್ಪಿಟ್ಲಿಗೆ ಬಂದಿದ್ದಾನೆ ಅನ್ನುವಂಥ ರೀತಿಯಲ್ಲಿ, ಸರ್ ನೀವು ಪೇಷೆಂಟಾ ಅಂತಂದರು. ಇಲ್ಲ ಸರ್, ನಮ್ಮ ಮಿಸ್ಸಸ್ ಇಲ್ಲಿ ವರ್ಕ್ ಮಾಡ್ತಾರೆ, ನಾನಿಲ್ಲಿ ಬಂದಿದ್ದೀನಿ ಅಂತ ಅಂದಾಗ ನನ್ನದೇ ಒಂದೇ ಒಂದು, ನೀವೇನು ವರ್ಕ್ ಮಾಡ್ತೀರಿ ಅಂದಾಗ ಅದೊಂದು ಮಾತು ಹೇಳಿದೆ. ಆ ಮಾತಿಗೆ ಬೆಲೆ ಕೊಟ್ಟು ಸರ್ ಖಂಡಿತವಾಗಿ ನೀವು ಬನ್ನಿ, ನಮ್ಮ ಚಾನೆಲ್ನಲ್ಲಿ ಒಂದು ನ್ಯೂಸನ್ನು ನೀವು ಮಾಡ್ತೀವಿ ಅಂತ ಹೇಳಿ ಪುಣ್ಯಾತ್ಮ ಅಂತ ಹೇಳ್ತೀನಿ, ಪುಣ್ಯಾತ್ಮ ಅಂತ ಹೇಳ್ತೀನಿ.
ಇರಲಿ, ದೊಡ್ಡ ಮಾತು.
ಯಾರು ಕಲೆಗೆ ಬೆಲೆ ಕೊಡ್ತಾರೆ
ಇರಲಿ ಸರ್, ಇರಲಿ ಸರ್, ಸಮಾಧಾನ ಸರ್.
ಅವರು ನಮ್ಮವರು, ಯಾರು ಕಲೆನ ದ್ವೇಷಿಸ್ತಾರೆ ಅವರು ನಮ್ಮವರಲ್ಲ. ಅದಕ್ಕೆ ಹೇಳೋದು ಯಾವಾಗಲೂ ಲಾಸ್ಟಲ್ಲಿ ಒಂದು ಮಾತು ಹೇಳ್ತೀನಿ, ಕಲಾವಿದನ ಬಾಳು ಕಣ್ಣೀರಿನ ಗೋಳು. ಕಲೆಯಲ್ಲಿ ಮಾಡ್ತಾಯಿದ್ರೆ ಮಾತ್ರ ನಗ್ತಾ ಇರ್ತೀವಿ, ಈ ಹೃದಯ ಒಳಗೆ ಅಳ್ತಾ ಇರ್ತದೆ, ಈ ಮುಖ ಇರೋದು ನಗ್ತಾ ಇರ್ತದೆ, ನಾವೇನೂ ತೋರಿಸ್ಕೊಳಕ್ಕಿಲ್ಲ ಎಷ್ಟೇ ನೋವಿದ್ರೂ ಕೂಡ. ನೋಡಿ, ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ಮಾತಾಡ್ತೀನಿ, ಅಂಬರೀಷ್ ಅವ್ರ ಥರ ಮಾತಾಡ್ತೀನಿ, ಪ್ರಭಾಕರ್ ಅವ್ರ ಥರ ಮಾತಾಡ್ತೀನಿ, ಶಂಕರ್ನಾಗ್ ಥರ ಮಾತಾಡ್ತೀನಿ, ಎಲ್ಲರ ಥರನೂ ಮಾತಾಡ್ತೀನಿ. ಯಾಕೆ ನನಗೆ ಒಂದು ಅವಕಾಶ ಸಿಗೋದಿಲ್ಲ? ಕೆಲವ್ರು ಹೇಳ್ತಾರೆ ಸರ್
ಹ್ಞೂ ಮೈಸೂರಿನಲ್ಲಿ ತಮ್ಮನ್ನು ಹಲವಾರು ಕಾರ್ಯಕ್ರಮದಲ್ಲಿ ಗುರುತಿಸ್ಬೋದಿತ್ತಲ್ಲ ಜನತೆ ನಿಮ್ಮನ್ನು, ಯಾಕೆ ನೀವು ಅದರಲ್ಲಿ ಯಾವುದೇ ಒಂದು ಸ್ಟೇಜ್ ಆಗಲಿ ಇನ್ನೊಂದಾಗಲಿ ತಮಗೆ ದೊರಕಿಲ್ವಾ?
ಸರ್ ಸರ್ ಪ್ರತಿಯೊಬ್ಬ ಮನುಷ್ಯನಿಗೂ ಎಲ್ಲದಕ್ಕೂ ಔಷಧಿ ಕೊಡ್ಬೋದಂತೆ ಸರ್. ಈ ಅಸೂಯೆ ಹೊಟ್ಟೆ ಕಿಚ್ಚು ಅನ್ನೋದು ಈಗಿದೆಯಲ್ಲ, ಅದಕ್ಕೆ ಔಷಧಿ ಕೊಡೋಕ್ಕಾಗೋದಿಲ್ವಂತೆ.
ಹಾಂ ಹಾಂ ಹೌದು, ಸತ್ಯ ಸತ್ಯ ಅದು.
ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದಾರೆ, ಅವ್ರ ಭಾಷೆಯಲ್ಲಿ ಹೇಳ್ತೀನಿ ಕೇಳಿ.
ಹೇಳಿ ಸರ್.
ಹಾ ಅಲ್ಲ ಕಡೆಯ ಮಂಕೆ, ಹಾ ಜೀವನದಲ್ಲಿ ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು, ಕಲಾ ದೇವತೆ ನಮ್ಮ ತಾಯಿ ಕಡೆಯ, ನಮ್ಮ ತಾಯಿ, ಆ ತಾಯಿಗೆ ನಾವೆಂದೂ ದ್ರೋಹ ಮಾಡಬಾರ್ದು ಯಾವತ್ತೂ. ಆ ಆ ಕಲೆನ ನಾವು ಪೂಜಿಸಿದ್ರೆ ಬಹಳ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ, ಕರ್ಕೊಂಡು ಹೋಗುತ್ತೆ. ಹಾಗೆ ಯಾವತ್ತೂ ಅಭಿಮಾನಿ ಇಟ್ಟಿರುವಂಥ ಅಭಿಮಾನಿ ದೇವರುಗಳು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ. ಅಯ್ಯೋ ಮಂಕೆ ಸುದ್ರ, ಆ ಮುಂದುವರ್ಸು ಮುಂದುವರ್ಸು ಅಂತ ಅಣ್ಣವ್ರು ಹೇಳ್ತಾ ಇದ್ರೆ. ಆ ಹಾಗೆ ನೋಡಿ ಶಂಕರ್ನಾಗ್ ನೋಡಿ ಸುಂದರ್ ಅವರೇ, ನೀವು ಜೀವನದಲ್ಲೇ ಏನು ಹೆದರ್ಕೋಬೇಡಿ, ಇಂದಲ್ಲ ನಾಳೆ ಕಲಾದೇವತೆ ಇನ್ನು ಖಂಡಿತ ಕೈ ಬಿಡೋದಿಲ್ಲ, ಎಲ್ಲರನ್ನೂ ಕರೆಯುತ್ತೆ. ಆದರೆ ಕೆಲವ್ರಿಗೆ ಮಾತ್ರ ಕಲೆ ಅನ್ನೋದು ಇದ್ದೇ ಇರುತ್ತೆ. ಇಂದಲ್ಲ ನಾಳೆ ಎಂದಾದರೂ ಒಂದು ದಿವಸ ನಿಮ್ಮನ್ನು ಜನ ಗುರುತಿದ್ದೇ ಗುರುತಿಸ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ನಾನು ಮೇಲಿಂದ ನಿಮಗೆ ಖಂಡಿತವಾಗಿ ಒಳ್ಳೆಯದನ್ನೇ ಹಾರೈಸ್ತೀನಿ, ಶುಭವಾಗಲಿ ಅಂತ ನಿಮ್ಮ ಪ್ರೀತಿಯ ಶಂಕರ್ನಾಗ್.
Thank you sir.
ಆಯ್ತೇ ನೋಡಿ. ಆಮೇಲೆ ನಮ್ಮ ಧೀರೇಂದ್ರ ಗೋಪಾಲ್, ಅಲ್ಲ ಕಣಪ್ಪ ಸುಂದ್ರ, ನೀನು ಹಿಂಗೆ ಯೋಚನೆ ಮಾಡ್ಕೊಂಡು ಏನು ಹೇಳ್ದಂತೆ ಕೇಳ್ದಂತೆ ಅಳ್ತಾನೆ ಇದು ಬಿಟ್ರೆ ಹೆಂಗಪ್ಪ ನಿನ್ನ ಕಲೆ ಗೊತ್ತಾಗೋದು? ಕಾಲು ಎಳೆಯೋರು ತುಂಬ ಜನ ಇರ್ತಾರೆ ಕಣಯ್ಯ, ಆದರೆ ನಿನ್ನ ಜೀವನದಾಗೆ ನೀನು ಮುಂದುವರಿಯೋದಕ್ಕೆ ಕಲ್ತ್ಕೋ ಅನ್ನೋರಂತ ಇರಲಿ, ಬಗಳೋರು ಬಗಳ್ತಾ ಇರಲಿ ಕಣಪ್ಪ. ಏನಂತೀಯ? ತೆರೆ ಇಟ್ಮೇಲೆ ಮೂರವರೇ ಕಾಳ್. ಹಾಗೆ ನಮ್ಮ ಬಾಲಣ್ಣವ್ರು ಅಂತಾರೆ, ಹಾಂ ಆ ಅಲ್ಲ ಕಣಯ್ಯ, ಆ ಕಲೆಗಾರರಿಗೆ ಬೆಲೆ ಅನ್ನೋದು ಎಲ್ಲಯ್ಯ ಇದೆ? ಆ ಇವತ್ತಿನ ಕಾಲದಲ್ಲಿ ಕೊಲೆಗಾರರಿಗೆ ಬೆಲೆ ಇದೆ ಕಣಯ್ಯ, ಆ ಏನೇನೋ ಮಾಡೋರಿಗೆ ಬೆಲೆ ಇದೆ ಕಣಯ್ಯ, ಕಲಾವಿದರಿಗೆ ಬೆಲೆ ಇಲ್ಲ. ಆ ತೆರೆ ಇಟ್ಟ ಮೇಲೆ ಬರೋ ನೀನೇನು ಯೋಚನೆ ಮಾಡಬೇಡ ಕಣಪ್ಪ, ಆ ಖಂಡಿತವಾಗಿ ಇದ್ದಲ್ಲ ನಾಳೆ ಆ ಒಳ್ಳೇದಾಗುತ್ತೆ ಕಣಯ್ಯ. ನಾನು ಮೇಲ್ಗಡೆ ನಿನಗೆ ಆಶೀರ್ವಾದ ಮಾಡ್ತೀನಿ. ಆ ನನಗೆ ಸ್ವಲ್ಪ ಕಿವಿ ಕೇಳಿಸಲ್ವೇ, ಜೋರಾಗಿ ಮಾತಾಡಯ್ಯ. ಆ ದುತ್ತರೇಕೆ ಇಟ್ಟ ಮೇಲೆ ಊರವರೇ ಕಾಳ್. ನೋಡಿ ಹೀಗೆ ಅಂಬರೀಷ್ ಅಣ್ಣವರು, ನೋಡು ಜೀವನದಲ್ಲಿ ಕಲೆ ಅನ್ನೋದು ಎಲ್ರಿಗೂ ಬರೋದಿಲ್ಲ, ಬಂದದನ್ನ ನೋಡಿ ಕಾಲಡಿ ಜನ ತುಂಬ ಜನ ಇರ್ತಾರೆ. ನಾವು ಮಂಡ್ಯದವರು ರಾಗಿ ಮುದ್ದೆ ಉಂಡು ಬಸ್ಸಾರು ಉಂಡು ನಾಟಿ ಕೋಳಿನ ಹಂಗೇನೆ ನೆಟ ನೆಟ ಅಂತ ಮುರ್ಕೊಂಡು ತಿಂತಾ ಇರ್ತೀವಿ ಅಷ್ಟೇ. ಆ ಅನ್ನೋರು ಅಂತ ಇರಲಿ, ನೋಡೋರು ನೋಡ್ತಾ ಇರಲಿ, ನೀನೇನು ಯೋಚನೆ ಮಾಡಬೇಡ. ಆ ಮುಂದೊಂದು ಜೈ ಮಂಡ್ಯದ ಗಂಡು ಅಂತ ಕರ್ನಾಟಕ ಮಾತೆಗೆ ಜೈ ಅನ್ನು. ಆ ನಮಸ್ಕಾರ.
Thank you.